ಹೆಲೋ ವೀಕ್ಷಕರೇ, ಇದು ನೋಡಿ ಸುರ್ನೋಳಿ ದೋಸೆ ಅಥವಾ ಕೊಂಕಣಿಯಲ್ಲಿ ಹೇಳೋ ತರಹ ಗೋಡ್ಪೋಳೆ ಅಥವಾ ಕನ್ನಡದಲ್ಲಿ ಹೇಳೋ ತರಹ ಮೆಂತೆ ಸಿಹಿ ದೋಸೆ. ಈ ದೋಸೆ ತುಂಬ ಚೆನ್ನಾಗಿರುತ್ತೆ, ನೀವೊಂದ್ಸರಿ ಖಂಡಿತವಾಗ್ಲೂ ಟ್ರೈ ಮಾಡಿ. ಇದಕ್ಕೆ ನೀವು ಉದ್ದನ್ನು ಸೇರಿಸಬೇಕಾಗಿಲ್ಲ, ಹಾಗೆ ಈನೋ ಸೋಡಾ ಪುಡಿ ಯಾವುದೂ ಬೇಕಾಗಿಲ್ಲ. ನಮಸ್ಕಾರ ವೀಕ್ಷಕರೇ, welcome to my channel Uma Rao Kitchen. ನಾನು ಈ ದೋಸೆ ಮಾಡೋ ಸಲುವಾಗಿ ಬೆಳಗ್ಗೆ ಹತ್ತು ಗಂಟೆ ಇಷ್ಟೊತ್ತಿಗೆ ನಾಲ್ಕು ಲೋಟ ಅಕ್ಕಿ ಹಾಗೆ ಮುಕ್ಕಾಲು ಚಮಚದಷ್ಟು ಮೆಂತೆಯನ್ನು ಸೇರಿಸಿ ಚೆನ್ನಾಗಿ ಮೂರು ಸಾರಿ ತೊಳೆದು ಇದನ್ನು ನೆನೆಸ್ತಾ ಇದ್ದೀನಿ. ಈ ದೋಸೆಯನ್ನು ನೀವು ಚಳಿಗಾಲದಲ್ಲಿ ಮಾಡೋದೇ ಆದಲ್ಲಿ ನಾವು ಅಕ್ಕಿಯನ್ನು ನೆನೆಸುವಾಗಲೇ ಒಂದು ಸ್ಪೂನ್ನಷ್ಟು ಮೊಸರನ್ನು ಸೇರಿಸಬೇಕಾಗುತ್ತೆ. ರುಬ್ಬುವಾಗ ಆ ನೀರನ್ನು ಸೇರಿಸಿಕೊಂಡೇ ರುಬ್ಬಬೇಕಾಗುತ್ತೆ. ನೀವು ಬೇಸಿಗೆಯಲ್ಲಿ ಈ ದೋಸೆ ಮಾಡೋದೇ ಆದಲ್ಲಿ ಈ ಮೊಸರನ್ನು ಸೇರಿಸಿ ನೆನೆಸೋ ಅವಶ್ಯಕತೆ ಇಲ್ಲ. ಈ ಸಾಯಂಕಾಲ ಏಳು ಗಂಟೆ ಅಷ್ಟೊತ್ತಿಗೆ ನಾನು ಈ ದೋಸೆ ಹಿಟ್ಟನ್ನು ರುಬ್ತಾ ಇದ್ದೀನಿ. ಅದಕ್ಕೋಸ್ಕರ ಎರಡು ಲೋಟದಷ್ಟು ದಪ್ಪ ಅವಲಕ್ಕಿಯನ್ನು ನೀರಲ್ಲಿ ಒಂದು ಅರ್ಧ ಗಂಟೆ ನೆನೆಸಿಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನಾನು ಎರಡರಿಂದ ಮೂರು ಸಲ ಅವಲಕ್ಕಿಯನ್ನು ತೊಳೆದಿದ್ದೇನೆ. ಅವಲಕ್ಕಿ ಚೆನ್ನಾಗಿ ನೆನೆದ ನಂತರ ಈಗ ಅದನ್ನು ರುಬ್ತಾ ಇದ್ದೇನೆ. ಅದಕ್ಕೋಸ್ಕರ ನಾನು ಒಂದು ಲೋಟದಷ್ಟು ಕಾಯಿ ತುರಿಯನ್ನು ತೊಗೊಂಡಿದ್ದೇನೆ, ಹಾಗೆ ಒಂದು ಲೋಟದಷ್ಟು ಬೆಲ್ಲವನ್ನು ತೊಗೊಂಡಿದ್ದೇನೆ. ಈಗ ನಾನು ಈ ನೀರನ್ನು ಜೊತೆಗೆ ಸೇರಿಸಿ ಈ ದೋಸೆ ಹಿಟ್ಟನ್ನು ರುಬ್ತಾ ಇದ್ದೀನಿ. ನೀವು ಅಕ್ಕಿಯನ್ನು ಮೊದಲೇ ಎರಡು ಮೂರು ಸಾರಿ ತೊಳೆದು ನಂತರ ನೀರು ಹಾಕಿ ನೆನೆಸಿಡಿ. ಅದೇ ನೀರಿನಲ್ಲಿ ದೋಸೆ ಹಿಟ್ಟನ್ನು ರುಬ್ಬಿದರೆ ದೋಸೆ ಹಿಟ್ಟು ಚೆನ್ನಾಗಿ ಫರ್ಮೆಂಟ್ ಆಗುತ್ತೆ. ಈಗ ನಾನು ಅದೇ ನೀರನ್ನು ಸೇರಿಸಿಕೊಂಡು ದೋಸೆ ಹಿಟ್ಟನ್ನು ರುಬ್ತಾ ಇದ್ದೀನಿ. ಜೊತೆಗೆ ಅವಲಕ್ಕಿಯನ್ನು ಹಿಂಡಿ ಹಾಕ್ತಾ ಇದ್ದೀನಿ. ಈ ದೋಸೆ ಹಿಟ್ಟು ನಮ್ಮ ನಾರ್ಮಲ್ ದೋಸೆ ಹಿಟ್ಟಿನಷ್ಟೇ ದಪ್ಪ ಇರಬೇಕು. ಜೊತೆಗೆ ನಾನು ಕಾಯಿ ತುರಿಯನ್ನು ಸೇರಿಸಿಕೊಂಡು ಈ ದೋಸೆ ಹಿಟ್ಟನ್ನು ರುಬ್ತಾ ಇದ್ದೀನಿ. ನೀವು ಈ ದೋಸೆ ಹಿಟ್ಟನ್ನು ಆದಷ್ಟು ಬೇಗ ಸಂಜೆ ಏಳು ಗಂಟೆ ಎಷ್ಟೊತ್ತಿಗೆ ರುಬ್ಬಿಟ್ರೆ ಬೆಳಿಗ್ಗೆ ಚೆನ್ನಾಗಿ ಫರ್ಮೆಂಟ್ ಆಗಿರುತ್ತೆ. ಯಾಕಂದರೆ ನಾವು ಇದಕ್ಕೆ ಉದ್ದು ಸೇರಿಸೋದಿಲ್ಲ, ಹೀಗಾಗಿ ಇದು ಫರ್ಮೆಂಟ್ ಆಗಿದ್ದರೆ ಮಾತ್ರ ಈ ದೋಸೆ ತುಂಬ ಮೃದುವಾಗಿ ಬರುತ್ತೆ. ಈಗ ನಾನು ಆ ಅವಲಕ್ಕಿ ಕಾಯಿ ತುರಿ ಎರಡನ್ನು ಸೇರಿಸಿಕೊಂಡು ದೋಸೆ ಹಿಟ್ಟನ್ನು ರುಬ್ಕೊಂಡಿದ್ದೀನಿ. ಈಗ ಈ ದೋಸೆ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನಾನು ಈ ದೋಸೆ ಹಿಟ್ಟಿನಲ್ಲಿ ಕಾಲು ಭಾಗ ದೋಸೆ ಹಿಟ್ಟನ್ನು ಬೇರೆ ಪಾತ್ರೆಗೆ ತೆಗಿತಾ ಇದ್ದೀನಿ. ಆ ದೋಸೆ ಹಿಟ್ಟನ್ನು ನಾನು ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕಿ ಗೋಡ್ಪೋಳೆ ಅದೇ ಸುರ್ನೋಳಿ ಮಾಡ್ತಾಯಿದ್ದೀನಿ. ಇನ್ನು ಸ್ವಲ್ಪ ದೋಸೆ ಹಿಟ್ಟಿಗೆ ನಾನು ಚೂರೇ ಚೂರು ಬೆಲ್ಲ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಕಲಸಿಡ್ತಾ ಇದ್ದೀನಿ.
ಮತ್ತು ಇದು ಕಾಲು ಭಾಗ ತೆಗೆದಿಟ್ಟಿದ್ನಲ್ವ ಹಿಟ್ಟು, ಇದಕ್ಕೆ ಒಂದು ಚೂರು ಬೆಲ್ಲವನ್ನು ಜಾಸ್ತಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಕಲಸಿ ಇಡ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಸಣ್ಣ ಮಕ್ಕಳೇನಾದರೂ ಇದ್ದಲ್ಲಿ ನೀವು ಹೀಗೆ ಬೆಲ್ಲವನ್ನು ಸ್ವಲ್ಪ ಜಾಸ್ತಿನೇ ಹಾಕಿ ಈ ದೋಸೆಯನ್ನು ಮಾಡಿದರೆ ಅದು ಅವರಿಗೆ ತುಂಬ ಇಷ್ಟ ಆಗುತ್ತೆ. ಈ ದೋಸೆಗೆ ಚೂರು ಅರಿಶಿನವನ್ನು ಹಾಕಬೇಕಾಗುತ್ತೆ. ನಾನು ಎರಡೂ ದೋಸೆ ಹಿಟ್ಟಿಗೆ ಚೂರು ಅರಿಶಿನವನ್ನು ಸೇರಿಸಿ ಚೆನ್ನಾಗಿ ಕಲಸಿ ಮುಚ್ಚಿಡ್ತಾ ಇದ್ದೀನಿ. ಇದನ್ನು ಒಂದು ಸ್ವಲ್ಪ ಬೆಚ್ಚನೆ ಜಾಗದಲ್ಲಿ ಮುಚ್ಚಿಡಬೇಕು. ಇದು ಮರುದಿನ ಬೆಳಗ್ಗೆ ನಾನು ದೋಸೆ ಜೊತೆಗೆ ಈರುಳ್ಳಿ ಮತ್ತು ಟೊಮೆಟೊ ಹಾಕಿ ಒಂದು ಸಾಗು ಮಾಡ್ತಾಯಿದ್ದೀನಿ. ಇದು ನಾರ್ಮಲ್ ದೋಸೆ ಜೊತೆಗೂ ಕೂಡ ಒಳ್ಳೆ ಕಾಂಬಿನೇಷನ್ನು. ಈರುಳ್ಳಿಯನ್ನು ಈಗ ಎಣ್ಣೆಯಲ್ಲಿ ಹಾಕಿ ಬಾಡಿಸಿ ಅದರ ಜೊತೆಗೆ ಟೊಮೆಟೊಗಳನ್ನು ಹಾಕಿ ನಾನು ಬಾಡಿಸ್ತಾ ಇದ್ದೀನಿ. ನಾನಿಲ್ಲಿ ಎರಡು ಟೊಮೆಟೊ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಮಸಾಲೆಯನ್ನು ರುಬ್ಕೋಬೇಕು. ಅದಕ್ಕೆ ಒಂದು ಅರ್ಧ ಬಟ್ಟಲಿನಷ್ಟು ತೆಂಗಿನ ತುರಿ, ಹಾಗೆ ಒಂದು ಅರ್ಧ ಬಟ್ಟಲಿನಷ್ಟು ಪುಟಾಣಿಯನ್ನು ಹಾಕಿ ಅದಕ್ಕೆ ಒಂದು ಹಸಿಮೆಣಸಿನಕಾಯಿ, ಚೂರು ಕೊತ್ತಂಬರಿ ಸೊಪ್ಪು, ಹಾಗೆ ಚೂರು ಪುದೀನವನ್ನು ಹಾಕ್ತಾಯಿದ್ದೀನಿ. ಪುದೀನ ಇಲ್ಲಿ ಆಪ್ಷನಲ್ಲು, ಕೊತ್ತಂಬರಿ ಸೊಪ್ಪು ಹಾಕಿದರೆ ಇದು ತುಂಬ ಚೆನ್ನಾಗಿರುತ್ತೆ. ಹಾಗೆ ಅರಿಶಿನ ಮತ್ತು ಒಂದು ಕಾಲು ಸ್ಪೂನ್ನಷ್ಟು ಗರಂ ಮಸಾಲೆಯನ್ನು ಹಾಕಿ ರುಬ್ಕೊಂಡಿದ್ದೀನಿ. ಇಲ್ಲಿ ನಮ್ಮ ಟೊಮೆಟೊ ಮತ್ತು ಈರುಳ್ಳಿ ಚೆನ್ನಾಗಿ ಬೆಂದಿದೆ. ಈಗ ಅದಕ್ಕೆ ನಾನು ಈ ರುಬ್ಬಿ ಇಟ್ಕೊಂಡಂತಹ ಮಸಾಲೆಯನ್ನು ಸೇರಿಸ್ತಾ ಇದ್ದೀನಿ. ನಾನು ಈರುಳ್ಳಿ ಮತ್ತು ಟೊಮೆಟೊಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬೆಲ್ಲವನ್ನು ಸೇರಿಸಿದ್ದೆ. ಈಗ ಈ ಮಸಾಲೆಯನ್ನು ಸೇರಿಸಿ ಜಾರನ್ನು ತೊಳೆದು ಹಾಕಿದ್ದೀನಿ. ಈಗ ಇದು ಒಂದು ಕುದಿ ಬಂದರೆ ನಮ್ಮ ಈರುಳ್ಳಿ ಟೊಮೆಟೊ ಸಾಗು ರೆಡಿಯಾಗುತ್ತೆ. ಇದು ನೋಡಿ, ದೋಸೆ ಹಿಟ್ಟು ಎಷ್ಟು ಚೆನ್ನಾಗಿ ಫರ್ಮೆಂಟ್ ಆಗಿದೆ. ನಾನು ಸ್ವಲ್ಪ ಚಳಿ ಇದೆ ಅಂತ ಹೇಳಿ ಇದನ್ನು ಕುಕ್ಕರ್ನಲ್ಲಿ ಬಿಸಿ ನೀರು ಮಾಡಿ ಇಟ್ಟಿದ್ದೆ. ಹೀಗಾಗಿ ಇದು ತುಂಬ ಚೆನ್ನಾಗಿ ಫರ್ಮೆಂಟ್ ಆಗಿದೆ. ಈಗ ನಾನು ದೋಸೆ ಹಾಕಿ ತೋರಿಸ್ತೀನಿ. ಈಗ ನಾನಿದು ಹಾಕ್ತಾ ಇರೋದು ಇದು ಕಡಿಮೆ ಸಿಹಿ ಇರುವಂತಹ ದೋಸೆ. ಇದನ್ನು ಒಂದೇ ಸೈಡ್ ಬೇಯಿಸ್ತಾರೆ. ನೀವು ದೋಸೆ ಹಾಕುವಾಗ ಫುಲ್ ಫ್ಲೇಮಲ್ಲಿ ಇಟ್ಕೊಂಡು ನಂತರ ಇದನ್ನು ಸಿಮ್ ಮಾಡಿ ಮುಚ್ಚಿ ಇಡಬೇಕು. ನಾನಿಲ್ಲಿ ಎರಡು ಸೈಡು ಬೇಯಿಸ್ತಾ ಇದ್ದೀನಿ. ನೀವು ಹೇಗೆ ಬೇಕಿದ್ದರೂ ಬೇಯಿಸ್ಕೋಬಹುದು. ಇದು ಒಂದೇ ಸೈಡ್ ಬೇಯಿಸ್ಕೊಂಡ್ರೆ ಕೆಳಗಡೆ ಕ್ರಿಸ್ಪಿಯಾಗಿ, ಮೇಲ್ಗಡೆ ತುಂಬ ಮೃದುವಾಗಿ ತುಂಬ ಚೆನ್ನಾಗಿರುತ್ತೆ. ಇದನ್ನು ಅವಶ್ಯಕವಾಗಿ ಮುಚ್ಚಿಟ್ಟೇ ಬೇಯಿಸಬೇಕು. ಇಲ್ಲಿ ನೋಡಿ, ಇದು ಇನ್ನೂ ಸರಿಯಾಗಿ ಬೆಂದಿಲ್ಲ ಅಂತ ಮತ್ತೆ ನಾನು ಅದನ್ನು ಮುಚ್ಚಿ ಇಡ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ನಿಧಾನಕ್ಕೆ ಬೇಯಿಸಿದರೆ ಕೆಳಗಡೆ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ, ಮೇಲ್ಗಡೆ ತುಂಬ ಮೃದುವಾಗಿರುತ್ತೆ.
ಇಲ್ಲಿ ನೋಡಿ, ಈಗ ಇದು ಸಿಹಿ ದೋಸೆಯನ್ನು ನಾನು ಹಾಕಿ ತೋರಿಸ್ತಾ ಇದ್ದೀನಿ. ಈ ಸಿಹಿ ದೋಸೆಯಲ್ಲಿ ಬೆಲ್ಲ ತುಂಬ ಜಾಸ್ತಿ ಇರೋದ್ರಿಂದ ಇದು ಹೊತ್ತೋ ಸಾಧ್ಯತೆ ಇರುತ್ತೆ. ಹೀಗಾಗಿ ನೀವು ಗ್ಯಾಸ್ ಫ್ಲೇಮನ್ನು ಸ್ವಲ್ಪ ಸಿಮ್ಮಲ್ಲೇ ಇಟ್ಟು ಇದನ್ನು ಬೇಯಿಸಬೇಕಾಗುತ್ತೆ. ಇದನ್ನು ಅಷ್ಟೇ ಒಂದೇ ಸೈಡ್ ಬೇಯಿಸಿದರೆ ತುಂಬ ಚೆನ್ನಾಗಿರುತ್ತೆ. ಇದು ನೋಡಿ ಸಿಹಿ ದೋಸೆ. ಈ ಸಿಹಿ ದೋಸೆಯನ್ನು ತಿನ್ನಲಿಕ್ಕೆ ಜೊತೆಗೆ ಯಾವ ಪಲ್ಯ, ಚಟ್ನಿ ಪುಡಿ ಏನು ಬೇಕಾಗೋದಿಲ್ಲ. ಇದರ ಜೊತೆಗೆ ತುಪ್ಪವನ್ನು ಹಾಕ್ಕೊಂಡು ತಿಂದರೆ ಇದು ತುಂಬ ಸೂಪರಾಗಿರುತ್ತೆ. ಇದು ನೋಡಿ, ಈ ಸಿಹಿ ದೋಸೆ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಒಂದ್ಸರಿ ಖಂಡಿತವಾಗಲೂ ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸ್ಲಿಕ್ಕೆ ಮರಿಬೇಡಿ. ಇದು ನೋಡಿ ಸಿಹಿ ಮೆಂತೆ ದೋಸೆ ಹಾಗೂ ಸಿಹಿ ಕಡಿಮೆ ಇರುವಂತಹ ಮೆಂತೆ ದೋಸೆ. ಇದು ಸಿಹಿ ಕಡಿಮೆ ಇರುವಂತಹ ದೋಸೆ. ಇದು ನೋಡಿ, ನಾನು ಸಿಮ್ಮಲ್ಲಿ ಇಟ್ಕೊಂಡು ಬೇಯಿಸೋದಕ್ಕೆ ಇದು ಕಲರ್ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ. ಮತ್ತು ಕೆಳಗಡೆ ತುಂಬ ಕ್ರಿಸ್ಪಿಯಾಗಿ ಬಂದಿದೆ, ಮೇಲ್ಗಡೆ ತುಂಬ ಮೃದುವಾಗಿದೆ. ಇದು ನಾನು ತೋರಿಸ್ತಾ ಇರೋದು ಸಿಹಿ ದೋಸೆ. ಇದಕ್ಕೆ ಬರೀ ತುಪ್ಪವನ್ನು ಹಾಕ್ಕೊಂಡು ತಿಂದರೆ ಇದು ತುಂಬ ಸೂಪರಾಗಿರುತ್ತೆ. ನೀವು ಈ ಮೆಂತೆ ದೋಸೆಗೆ ನಾರ್ಮಲಾಗಿ ಕಾಯಿ ಚಟ್ನಿ ಕೂಡ ಮಾಡ್ಕೋಬಹುದು. ಹಾಗೆ ತುಪ್ಪ ಚಟ್ನಿ ಪುಡಿಯೊಂದಿಗೂ ಕೂಡ ಇದು ಚೆನ್ನಾಗಿರುತ್ತೆ. Thank you.